ನೀ ನನ್ನ ಲವ್ವರ, ಏ ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳತಿ ಬಾ, ಆ ಗೆಳತಿ ಬಾ, ಆ ಗೆಳತಿ ಬಾ, ಆ ಗೆಳತಿ ಬಾ. ನಾ ಡ್ರೈವರ, ನೀ ನನ್ನ ಲವ್ವರ, ಏ ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳತಿ ಬಾ, ಆ ಗೆಳತಿ ಬಾ, ಆ ಗೆಳತಿ ಬಾ, ಆ ಗೆಳತಿ ಬಾ.
ಛೇ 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 ಛೇ, ಮಾಡಬಾರ್ದ್ರಿಪ್ಪ, ಮಾಡಬಾರ್ದು. ಒಟ್ಟ ಟ್ರ್ಯಾಕ್ಟರ್ ಡ್ರೈವರ್ ಕೆಲಸನ ಮಾಡಬಾರ್ದು. ಅಲ್ರಿ, ಒಂದು ಮುಂಜಾನೆಯಿಂದ ಟ್ರ್ಯಾಕ್ಟರ್ ತೊಗೊಂಡ್ ಹೋಗಿರ್ತೀವಿ, ಸಂಜೆ ರಾತ್ರಿ ಆದ್ರೆ ಯಾರು ಬಿಡ ಅನ್ನಂಗಿಲ್ರಿ, ಇನ್ನ ಹೊಡಿನ ಅಂತಾರ. ಅಷ್ಟ ಅಲ್ರಿ, ಈ ಗಳೆ ಹೊಡೆದು ಬಾಡಿಗೆ ಕೇಳ್ಕೊಂಡು ಏನ್ ತರ ಕೊಡ್ತೈತಿ ನಮ್ಮ ಊರಾನ ಮಂದಿ. ಅಲ್ಲೋ ಕುರ್ಸಾಲೆ, ಇನ್ನೊಂದ್ ಸ್ವಲ್ಪ ಜಲ್ದಿ ಬರ್ಬೇಕಿಲ್ಲ, ಇನ್ನೊಂದ್ ಸ್ವಲ್ಪ ಜಲ್ದಿ ಬರ್ಬೇಕಿಲ್ಲ. ಈಗ ಬಿಸ್ಕೊಂಡ್ ಹೋದ ಶನಿವಾರ ಹೋಗ್ ಹೋಗ, ಒಮ್ಮೆ ಗುರುವಾರ ಬಾ, ಇಲ್ಲ ಶನಿವಾರ ಬಾ, ಇಲ್ಲ ಲೋಡ್ರ್ ಹೊಡ್ಯಾಕ್ ಬರ್ತಿಲ್ಲ, ಎರಡು ಒಮ್ಮೆ ಕೊಟ್ಟು ಕಳ್ಸಿ ಬಿಡ್ತೀವಿ ಹೋಗ ಅಂತಾರ. ಮೊದ್ಲಕ್ಕ ನೇಗ್ಲು ಪಕ್ಕ ಆಗಿಲ್ಲ ನಾವ್ ಇನ್ನೇನ್ ತಲಿ ಕೇರ್ಸ್ಕೊತ ಅವ್ರ ಮನಿ ಮುಂದೆ ಹೋಗಿ ಕುಂದಿರ್ಬೇಕು. ಯಾರು ಚಾ ಕುಡಿದು ಹೋಗ್ಬಾರೋ ಕುರ್ಸಾಲ ಕರಿಯಂಗ ಇಲ್ರಿ. ಇದನ್ನೆಲ್ಲ ನೋಡಿದ್ರ ನಮಗ ಟ್ರ್ಯಾಕ್ಟರ್ ಡ್ರೈವರ್ ಕೆಲ್ಸನ ಸಾಕಾಗಿ ಹೋಗ್ಬಿಟ್ಟೈತಿ. ಅಷ್ಟಲ್ರಿ, ಮೊನ್ನೆ ಇಲ್ಲೇ ಮುದೋಳ ಅಂತ ನಮ್ಮ ಸುಭಾಷ್ ಹೋಗಿ ಟ್ರ್ಯಾಕ್ಟರ್ಗೆ ಮಸ್ತಗ ಹುಡ್ಡ, ಬಂಪರ, ಮತ್ತ ಟೇಪ, ಡಕ್ಕ ಎಲ್ಲ ಕುಡ್ಸ್ಕೊಂಡ್ ಬಂದನ್ರಿ. ಊರಾಗ ಬಂದ್ ಹಚ್ಚಿದ್ರ ಸಾಕ್ರಿ, ಎದ್ದ ದಗ್ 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 ಕುಣಿಬೇಕು ಅನಸ್ತೈತಿ. ಆದ್ರೂ ಒಬ್ಬ ಎಟ್ಟೊತ್ತದ ಕುಣಿಲಿ, ನನ್ ಜೊತೆ ಒಂದ್ ಹದಿನೆಂಟು ಹುಡುಗಿತ್ತಂದ್ರ ಕೇಳ್ತಿರ್ನತ್ರ ಮಜಾ ಇರ್ಲಿ. ಈ ಕಡೆ ಯಾವ್ದೋ ಒಂದ್ ಹುಡುಗಿ ಬರಂಗ್ ಕಾಣಿಸ್ತೈತಿ, ಒಟ್ಟ ಮಜಾ ಮಾಡಿ ಕೈ ಬಿಡುನು. ನಿನ್ನ ಮಾರಿ ನೋಡಂಗ ಆಗೇತಿ.
ಗಡಬಡ ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಬಂದ್ರೆ ಮಾಮನ ಬುಲೆಟ್ ಗಾಡಿ, ಗಾಡಿ ಪಟ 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 ಪಟ, ಗಾಡಿ ಪಟ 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 ಪಟ.
ಕಾಲೇಜ ಹುಡುಗರ
ಹದಗೆಟ್ಟ ಹೋಗೆತಿ ಜೀವನ ಕೊನಮನವಲ್ಲ ನಿಮ್ಮೌನ ನಾಗರ ಹತ್ತಿನಿ ನಿನ್ನ ಬೆನ್ನ ಓದಿದ ಹಿಡಿದಿರಿ ನೌಕರಿನ ಅಗಲತ್ತ ಕೊಟ್ಟಿ ನನ್ನ ಮನ್ನ ದೇವರ ಬುದ್ಧಿ ಕೊಟ್ಟಿನೇನ ಇಳದಿತ್ತಿ ನನ್ನ ಪ್ರಾಣ ಮಾಡಿದಿ ಮೋಸಾನ. ಹದಗೆಟ್ಟ ಹೋಗೆತಿ ಜೀವನ ಕೊನಮನವಲ್ಲ ನಿಮ್ಮೌನ ನಾಗರ ಹತ್ತಿನಿ ನಿನ್ನ ಬೆನ್ನ ಓದಿದ ಹಿಡಿದಿರಿ ನೌಕರಿನ.
ಏನ್ ಹಿಡಿತಿದ್ದೇವ ನಿನ್ನಂತ ಕನಸಿನ್ಯಾಗ ಬರ್ತಾನ.
ಕೊಡದೈತ್ ನೋಡ್ರಿ ಇದು.
ಕನಸಲ್ಲಿ ಬಂದವನಾರ, ಮನಸ್ಸಲ್ಲಿ ನಿಂತವನಾರೇ, ಅವನಾರು ನಾನಾಗಿ ನೀ ಹೇಳಿ ಗೆಳತಿ, ಕನಸಲ್ಲಿ ಬಂದವನಾರೇ, ಮನಸ್ಸಲ್ಲಿ ನಿಂತವನಾರೇ.
ಯಾದಿ ಮ್ಯಾಗ ಶಾದಿ ತುಡುಗಿನ ಮಾಡಣ ಮದುವಿ, ಯಾದಿ ಮ್ಯಾಗ ಶಾದಿ ತುಡುಗಿನ ಮಾಡಣ ಮದುವಿ. ಎಡಗಾಲ ಇಟ್ಟ ಹಾದಿ ನನ್ನ ಎದಿನಾಲ, ಗಂಡನ ಕೂಡ ಹೋಗ ದಾದಿಯ ಮ್ಯಾಗ. ಎಡಗಾಲ ಇಟ್ಟ ಹಾದಿ ನನ್ನ ಎದಿನಾಲ, ಗಂಡನ ಕೂಡ ಹೋಗ ದಾದಿಯ ಮ್ಯಾಗ. ಯಾದಿ ಮ್ಯಾಗ ಶಾದಿ ತುಡುಗಿನ ಮಾಡಣ ಮದುವಿ, ಯಾದಿ ಮ್ಯಾಗ ಶಾದಿ ತುಡುಗಿನ ಮಾಡಣ ಮದುವಿ.
ಯಾದಿ ಶಾದಿ ಆಗೋಣ ಬಾರ ಹಂಗ ಮಂದಿ ಜೋರ, ಯಾದಿ ಶಾದಿ ಆಗೋಣ ಬಾರ ಹಂಗ ಮಂದಿ ಜೋರ, ಮಾಡತಿಯ ನೀ ಮಜಬೂರ ತಿರುಗಾರ, ನಯ ಗಂಡ ಬಡದಿ ಇದ್ದರೆ ಚಂದ, ಬಂಗಾರ ಬಾಳಿ ತರಬೇಕು ನನ್ನ ಮುಂದ.
ಸಂಜಿಗೆ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜಿಗೆ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರ್ಗ ಮಳಿಯ ಹುಡುಗಿ ಹಚ್ಚಿದ ಚಿಮಣಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಸಿಂಗಾರ ಸಾಕು ನೋಡಲೆ ಹುಟ್ಟ ಮಳ್ಳಿ ಬಾವಳ್ಳಿ. ಸಂಜಿಗೆ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜಿಗೆ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರ್ಗ ಮಳಿಯ ಹುಡುಗಿ ಹಚ್ಚಿದ ಚಿಮಣಿ ಕಳಿಯ, ಬಂಗಾರ ಸಿಂಗಾರ ನೋಡ ಮಳ್ಳಿ ಸಿಂಗಾರ ಸಾಕು ಕೇಳಲೆ ಊಟ ಮಳ್ಳಿ ಬಾವಳ್ಳಿ.
ಬಾಯ್ ಮಾಡ್ರಿ ಏನ್ರಿ?
ನನ್ನ ಗಂಡ ಇದ್ದಾನ ಅಂತ ಬಾಳವಣ್ಣ, ಸೋದರ ಮಾವ ನೀನ ಗುರಿತ ಹಿಡಿಲಿಲ್ಲೇನ, ಸೋದರ ಮಾವ ನೀನ ಗುರಿತ ಹಿಡಿಲಿಲ್ಲೇನ, ಮನಸ್ಸು ಬಿಟ್ಟಿದ ಬಿಡತಾನ ಹೋಗೋಣ ಬಿಡತಾನ. ಛೇ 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 ಛೇ. ಅಲ್ರಿ, ದಾರಿ ಮ್ಯಾಲ ಇಂಥ ಹರೇದ್ ಹುಡುಗಿ ತೆಳ್ಳಗ ಬೆಳ್ಳಗ ಹೊಂಟ್ರ ಸಾಕು, ಅವನ ಅವನ ಒಂದ ಸೌನ ಬಂದ ಬಿಡ್ತಾರ ನೋಡು, ಪಿಕಿ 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 ಕಣ್ಣು ಬಿಟ್ಕೊತ.
ಏ ಏ ಹುಡ್ ಏ ಏ ಹುಡುಗಿ, ತುಪ್ಪದ ಹುಡುಗಿ ಅಲ್ಲ, ನೀನು ಎಡ್ ನಿನ್ನ ಎಡ್ಡು ಹೆಡ್ಲೈಟ್ ಫೋಕಸ್ ಆನ್ ಮಾಡ್ಕೊಂಡ್ ಬಂದಿದ್ರ ಎದ್ರಿಗಿದ್ದಾರ ಕಾಣಿಸ್ತಿತ್ತ. ನೀ ಹೆಂಗ್ ಕಾಣಿಸ್ತತಿ? ಅಥವಾ ನೀ ಸ್ವಲ್ಪ ಡಿಂಪಲ್ ಆನ್ ಮಾಡ್ಕೊಂಡ್ ಬಂದಿದ್ರ ಎದ್ರಿಗೆ ನಿಂತವ್ರಿಗೆ ಮಸ್ತ್ ಕಾಣಿಸ್ತಿತ್ತು.
ಏ ಏ ಹುಡುಗ, ತುಪ್ಪದ ತುಡುಗ, ಅಲ್ಲ ನಿಮ್ಮಂತ ಹುಡುಗರು ಬಂದ ಡಿಗಿ ಕತ್ತಳೆ ಡಿಕ್ಕಿ ಹೊಡಿತಾರಂತ ಹೇಳಿ ತಿಳಿದ ನಾನು ನನ್ನ ಎಡ್ಡು ಫೋಕಸ್ ಆನ್ ಆನ್ ಮಾಡ್ಕೊಂಡ ಬಂದೀನಿ.
ಅದೇನೋ ಹೇಳ್ತಾರಲ್ಲ, ಮೀಸಿ ಬಂದವಂಗ ದೇಶ ಕಾಣ್ಲಿಲ್ಲತ್ತ, ಅದೇನೋ ಬಂದಾಕಿಗೆ ನೆಲ ಕಾಣ್ಲಿಲ್ಲತ್ತ, ಹಂಗಾತ್ ನಿನ್ ಕತಿ ಅದ.
ಕೊಡದೈತ್ ನೋಡ್ರಿ ಇದು. ಸಸ್ತಾದಾಗ
ಏ ಏ ಏ ಯಾಕಲ ಜೋಕ್ಮರ, ಹಳೆ ಜೋಕ್ಮರ, ಅಲ್ಲ ನಿನ್ನ ಮೀಸಿ ನೋಡಿ ಏನ್ ಹರ್ರೆ ಬಂದೈತೆ, ಇಲ್ಲ ಕಣ್ಣು ಏನ್ ನೆತ್ಯಾಗ ಬಂದವ ನಿನ್ನ?
ಹಲ್ಲ ಹಚ್ಚಿರ ಹಲ್ಲ ಹಚ್ಚಿರ
ಏ ಹುಡುಗಿ, ನನಗೆ ಮೀಸಿ ಬರ್ನ ಹರ್ಯಾರ ಬರ್ಲಿ, ನಾ ಅಂದ್ರೂ ಹೊಟ್ಟೆ ಹೊಡ್ಯಾಕ ರೆಡಿನ.
ಹಲ್ಲ ಹಚ್ಚಿರೇನ್ರಿ?
ಏ ಏ ಏ ಬಹಾದೂರ್ ಬಂಟ, ನಮ್ಮ ಅಪ್ಪದನ ತಳಗಿನ ಮಡ್ಡಿ ನಂಟ, ಅವನ ಕೈಯಾಗ ನೀ ಏನಾರ ಸಿಕ್ರ ನಿನ್ನ ಅವನ ನಿನ್ನ ಕೈಯಾಗ ಕೊಟ್ಟ ಕಳಿಸ್ತಾನ ಗೊಂಜಾಳದಂಟ.
ಉಳ್ಳಾಡ ಉಳ್ಳಾಡ್ಯಾಕ ಬಂದಿರೇನ್ರಿ?
ಅದೇನ ಹೊಡಿತದಂದಲ್ಲ, ಏನದ?
ಅದನ ಹುಡುಗಿ ಕೈಯಾಗ ಗಚ್ಚಗ ಹಿಡ್ಕೊಂಡ ಆಮ್ಯಾಗ ಒಂದ್ ಸ್ವಲ್ಪ ಚಾಲೂ ಮಾಡಿ ಆ ಕಾಲಘಟ್ಟ ಈ ಕಾಲಘಟ್ಟ ವರ್ಕ್ ಮಾಡಿ ಹಿಂದ ಮುಂದ ಹಿಂದ ಮುಂದ ಒತ್ತು ಹೊಡ್ಯಾಕತ್ರ ಹೆಂಗ್ ಹೋಗತ್ತ ಅನ್ನೋದು ನನಗ ಗೊತ್ತಿರಂಗಿಲ್ಲ ನೋಡ ಹುಡುಗಿ, ನನಗ ಗೊತ್ತಿರೋದಿಲ್ಲ.
ಸೆಲ್ಫಿ.
ಓಹೋ ಹೋ ಹೋ ಹೋ, ಗೊತ್ತಾಯ್ತು ಬಿಡು. ಅವನ ಅವನ ಇಲ್ಲಿ ಎಲ್ಲಿ ಊರಾಗ ಹನುಮಪ್ಪನ ಗುಡಿಯಾಗ ಕಂಬ ಅದಾವೋ ಇಲ್ಲೋ ಅಂದಂಗ ಕಾಣತ್ತ.
ಯಾಕ್ ಯಾಕ
ಏನು ಹಿಡ್ಕೊಂಡ ನಾಲ್ಕು ಹೋದ್ಯಾಕ?
ಏ ಹುಡುಗಿ, ನೀ ಏನ್ ತಪ್ಪು ತಿಳ್ಕೊಬೇಡ, ನಾನು ಟ್ರ್ಯಾಕ್ಟರ್ ಡ್ರೈವರ್ ಅದನ. ಒಂದ ರಾತ್ರ್ಯಾಗ ಒಂಬತ್ತು ಎಕರೆ ನಿಗ್ಲ ಹೊಡೆದ್ ಮಗ ಅದನ್ನ. ಮತ್ತ ನಿಂದೇನಾರ ಐತನಾಟ?
ಯವ್ವ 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 ಅಂದಂಗ ಏನ್ ಮಾಡ್ತಿ ಬಿಡು ಮರಯ್ಯ. ಅವನವನ ನೆಗ್ಲ ಹೊಡಿ ಹೊಲಾನ ಇಲ್ಲಾಗೈತೆ ನಮ್ಮದ ಐತ್. ಆದ್ರ ಏನ್ ಮಾಡೋದು, ನಮ್ಮ ಅಪ್ಪ ಅದಾನಲ್ಲ, ಇದ್ದದ ಆಸ್ತಿ ಎಲ್ಲ. ಅಲ್ಲ ಹಿಂಗೆಲ್ಲ ನಂದೆಲ್ಲ ಕೇಳಕತ್ತಿಲ್ಲ, ಏನದ ನಿಂದು?
ಅದನ ಹುಡುಗಿ ಮಣ್ಣರ ಲೋಕಾಪುರಕ್ಕೆ ಹೋಗಿ ಮಸ್ತ್ ನಿಗ್ಲ ತಗೊಂಬಂದನ.
ಹೌದಾ?
ನಿಂದ ಏನ್ರ ಹೊಲ ಇತ್ತಂದ್ರ ನೇಗ್ಲ ಹೊಡಿಬೇಕಂತ ಮಾಡಿದ್ನಿ. ನೋಡು, ವಿಚಾರ ಮಾಡ, ನೇಗ್ಲಾನು ಹೊಸದೈತಿ, ನೇಗ್ಲ ಹೊಡಿ ಹುಡುಗನು ಹೊಸದವದಾನ.
ಮೇ
ನಮ್ಮದೇನ್ರ ನೇಗ್ಲ ಇಳಿಸಿದ್ನೆ ತಿಳ್ಕೊ, ಕರ್ಕಿ ದಡ್ಡ ಹೋಗೋ ಮಟ್ಟ ಬಿಡು ಮಗನ ಅಲ್ಲ.
ನೋಡಿದ್ರ ಗೊತ್ತಾಗೋದು ಅವನವನ ದೊಡ್ಡ ಹೊಡಿತ ಅನ್ನೋದು ನನಗೆ ಗೊತ್ತಾಗೈತಿ. ನೀ ಪಕ್ಕಾ ದೊಡ್ಡ ಹೊಡ್ಯಾವ ಅದಿ ಅನ್ನೋದು.
ಮೇಡಮ್ ಮಾರ.
ಅಂದಂಗ ಹೋಗ್ಲಿ ಬಿಡು, ನೀ ಎಲ್ಲ ಹೊಡಿತಿದ್ದ ಮರಯ್ಯ, ಏನು ಮಾಡೋದು? ಇದ್ದದ್ದು ಹೊಲ ನಾ ಹುಟ್ಟಿದ ತಕ್ಷಣ ನಮ್ಮ ಅಪ್ಪ ಅದಾನಲ್ಲ, ನಮ್ಮ ಸೋದರ ಮಾವನ ಹೆಸರಲ್ಲೇ ಬರೋದು ಕೊಟ್ಟು ಬಿಟ್ಟಾನ. ಈಗ ಏಟೇಟು ಇಲ್ಲ.
ಹೊಗ್ಗೋ ಮಾರಯ್ಯ, ಅದೇನ ಅಂತಾರಲ್ಲ, ಉಂಡೋಗೋ ಜೋಗಪ್ಪ ಅಂದ್ರ ಮನಿ ಜೋಳ ಕೊಂಡ ಜೋಳ ಅಂದ್ರತ್ತ, ಹಂಗಾತ್ ನಿನ್ ಕತಿ. ಅದೋಲಿ ನಿನ್ ಹೆಸರ ಹೇಳಿಲ್ಲ.
ಅಯ್ಯಯ್ಯೋ, ನನ್ನ ಹೆಸ್ರ ನನ್ನ ಹೆಸರು ಕೇಳಕತ್ತೀಯ?
ನಿಂದ ಮತ್ತ ಮಂದಿ ಯಾರ ಕೇಳ್ತಾರ.
ನೋಡು.